ಏನೋ ರೈತ ಸಂಘ ಬಂದ್ಮೇಲೆ ಆಗಿರಲ್ಲ.
ಹಾಂ.
ಆ? ಯಾರು ಸಂಬಳ ಕೊಡೋದು ನಿಮ್ಗೆ? ಯಾರ್ರೀ ಸಂಬಳ ಕೊಡೋರು? ಇಲ್ಲಿ ಕೇಳೇ ನಿಸಮಾಲೆ ಯಾರು ನಿಮ್ಗೆ ಸಂಬಳ ಕೊಡೋದು? ಆ ಉಂಡಲ್ವಾ ಅನ್ನುವ ಒಟ್ಟಿಗೆ ಅನ್ನ ಉಂಡ್ರೆ ಏನ್ ಉಂಡ್ರಿ? ಏನ್ರಿ ತಿಂತೀರ ನೀವು ಒಟ್ಟಿಗೆ? ಕೆಲಸ ಮಾಡಕ್ಕಿರೋದು ರೈತ ಸಂಘ ಬಂದ್ಮೇಲೆ ಕೇಳೋದು. ಏನು ರೈತ ಸಂಘ ಬಗ್ಗೆ ಮಾತಾಡೋದು ನೀವು? ಏನ್ರಿ? ಹಾ ಕಂಬ ಕಟ್ಟಾಕ್ಸ್ಬಿಡ್ಲಾಗಿರೋದು ಕರೆದಿ ಮತ್ತೆ ಆ ಪೊಲೀಸ್ನವ್ರು ನೀವೀಗ ಕಟ್ಟಾಕ್ಸೋ ಕಂಬಕ್ಕೆ ಈಗ ಮರಕ್ಕ ಆಟ ಆಡ್ರಿ ಆಡ್ರಿ ಸಂಬಳ ತಗೊಂಡ್ ನೀವು. ಎಷ್ಟು ಬತ್ತ ನಿಮ್ಮ ಇಲ್ಲಿಗೆ ಗ್ರಾಮ ಪಂಚಾಯತ್ಗೆ ಎಷ್ಟು ದುಡ್ಡು ಬಂದದು ಒಂದ್ ವರ್ಷಕ್ಕೆ? ಎಷ್ಟು ಬರ್ತದ? ಹಾ ಒಟ್ಟಿಗೆ ಅನ್ನ ತಿನ್ನಲ್ವಾ? ಅಮಾದಿ ತಿಂದಾರೆ ನೀವೆಲ್ಲವ? ಹಾ ರೈತನ ಅನ್ನ ತಿನ್ನಲ್ವಾ? ರೈತ ಸಂಘ ಬಂದ್ಮೇಲೆ ಅಂತ ಇದೆಲ್ಲ ಪ್ರಾಬ್ಲಮ್. ಹಾ ಏನ್ ಮಾತಾಡ್ತೀಯ ನೀನು? ಕರೆಸಿ ಇವನಿಗ ನಾ ರಸ್ತೆಗೆ ಹೋಯ್ತೀವಿ ಈಗ ಬರ್ತಾರೆ ನಿಮ್ಮೇಲೆ ನಮ್ಮ ಏನು ಹೇಳಲ್ಲ ಇಲ್ಲಿ. ಮಾ ಮಾಡಿ ಮಾಡಿ ಫೋನು ಮಾಡಿ ಈಗ ಬರಲೇ ಹೋದ್ರೆ ರಸ್ತೆಗೆ ಹೋಯ್ತಾರೆ. ಕೂತ್ಕೊಳ್ಳಿ ಮಹೇಶ್ ಕೆಳಗಡೆ ಕೂತ್ಕೊಳ್ಳಿ ಉಮೇಶ್, ಎಲ್ರು ಕೂತ್ಕೊಳ್ರಿ ಕೂತ್ಕೊಳ್ರಿ ಎಲ್ಲ. ಹಾಗಾದ್ರೆ ಇವಾಗ ಕರೆಸೋದು ನಿಮ್ಗೆ ಎಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಎಲ್ಲ, ಎಲ್ರು ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನು ಇವ್ರಾಗ ಏನ್ರಿ ಬೈಕ್ ಕೊಡೋದು ಗೊತ್ತು ನಿಮ್ಗ? ಹಾ ಹಿಡಿದು ಕಂಬ ಕಟ್ಟಾಕ್ಸ್ಬಿಡೋ ಲೇಡೀಸ್ ಕೈಲಿ ಕರೆ ನೋಡ್ರಿ, ಪೊಲೀಸ್ ಏನ್ ಮಾಡ್ರಿ ನೋಡೋ. ತಗೊಳ್ರಿ ಕಪ್ಪ ಹಗ್ಗನ ಒಂದ್ ಹಗ್ಗ ತಗೊಂಬರ್ರಿ ಇಲ್ಲಿ. ಹಿಡಿದು ಕಂಬ ಕಟ್ಟಾಕ್ಸ್ಬಿಡೋ. ಆಟ ಆಡ್ರಿ, ಸಂಬಳ ತಗೊಳ್ಳೋ ನೀವೆಲ್ಲ. ನೀವೆಲ್ಲ ಕರೆಕ್ಟ್ ಮಾಡೋದು. ಈ ಜನ ಈ ಜನ ಹೆಂಗ್ಸು ಯಾಕೆ ಕೂತ್ಕೊತೀರಿ ಇಲ್ಲಿ? ಇವರೆಲ್ಲ ಕೆಲ್ಸ ಇಲ್ವಾ? ಇಲ್ಲೆಲ್ಲಿ ಕೂತ್ಕೋಬೇಕು ಅನ್ನೋ ಆಸೆನ ಅವ್ರಿಗೆ? ಆಸೆನೇನ್ರಿ? ಪಂಚಾಯತಿ ಮುಂದೆ ಕೂತ್ಕೋಬೇಕು ಆಸೆ ನಮ್ಗೆಲ್ಲವ. ಮಾಡಿ ಇವಾಗ ಸರ್ ಇನ್ನು ಹಾಫ್ ಅನ್ ಅವರ್ ಟೈಮು ಹೋಯ್ತೀವಿ ಇವ್ರ ಮೇಲೆ, ನಮ್ಗೆ ರಸ್ತೆಗೆ ಹೋಯ್ತೀವಿ ನಾವೀಗ. ಅದೇನು ಅರೆಸ್ಟ್ ಗಿರೆಸ್ಟ್ ಮಾಡ್ಕೊಳ್ಳಿ ನೀವು. ಇವಾಗ ಹೇಳಿ ಕರೆಸಿ, ನಿಮಗೆ ಬರ್ತದ ಜವಾಬ್ದಾರಿ. ಕರೆಸಿ ಸರ್ ಮಾಡಿ. ಏನ್ ರೈತ ಸಂಘ ಬಂದ ಅಂತ, ಏನ್ ರೈತ ಸಂಘ ಇವತ್ತು ಬಂತ? ಅದು ಬಂತು ಎಂಬತ್ತನೇ ಇಸ್ವಿಲಿಯೇ. ಒಟ್ಟಿಗೆ ಅನ್ನ ತಿನ್ನೋರ್ಗೆ ಇದೆಲ್ಲ ಬರಲ್ಲ. ಸಂಬಳ ತಗೊಳ್ಳಲ್ಲ ನೀವು. ಎಷ್ಟು ಬಂದು ಒಂದು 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 ವರ್ಷಕ್ಕೆ ಈ ಪಂಚಾಯತಿಗೆ ಎಷ್ಟು ದುಡ್ಡು ಬರ್ತದೆ? ಎಷ್ಟು ಹೇಳಿ ಪಿ ಡಿ ಪಿ ಡಿ ಅವ್ರೆ, ಎಷ್ಟು ಬರ್ತದೆ? ಅದೇ ಯಾಕ್ಷನ್ ಎಷ್ಟು ಮಾಡ್ತೀರಾ ನೀವು? ಎಷ್ಟು ಕಮಿಷನ್ ಬಂದು ನಿಮ್ಗೆ? ಎಷ್ಟು ದುಡ್ಡು? ಪಿ ಡಿ ಆಗೋದು ಮುಂಚೆ ದುಡ್ಡು ಎಷ್ಟು ಎಷ್ಟಿತ್ತು ನಿಮ್ಮ ಆಸ್ತಿ? ಈಗ ಎಷ್ಟಿತ್ತು ಆಸ್ತಿ ತೋರಿಸಿ ಈಗ. ಎಲ್ಲರಿಗೂ ಕಮಿಷನ್ಗಳು ನಿಮ್ಗೆ. ಎಷ್ಟು ಮನೆಗಳಿಲ್ಲ, ಚರಂಡಿ ಇಲ್ಲ, ರೋಡ್ ಇಲ್ಲ, ಹೆಂಗಿರ್ಬೇಕು ಜನ? ಎಲ್ಲ ನಿಮ್ಮ ಅಪ್ಪನ ಮನೆ ದುಡ್ಡು ಮಾಡ್ರಿ, ನಮ್ ದುಡ್ಡು ನಮ್ಮ ಮಾಡಕ ನೀವು. ಇನ್ಮೇಲೆ ಯಾರು ಟ್ಯಾಕ್ಸ್ ಕಟ್ಬೇಡಿ, ನೀರಿಂದು ಕಂದಾಯ ಯಾವುದು ಕಟ್ಟಕ್ ಹೋಗ್ಬೇಡಿ. ಅರ್ಥ ಆಯ್ತಾ ನಿಮ್ಗೆ? ಒಂದು ರೂಪಾಯಿನೂ ಕಟ್ಬೇಡಿ ಇವತ್ತಿಂದ ನೀವು ಇವ್ರಿಗೆ.
ಇಡೀ ಡಿಸ್ಟ್ರಿಕ್ಟ್ ಎಲ್ಲ ಘೋಷಣೆ ಮಾಡೋ, ಯಾವುದೇ ಕಾರಣಕ್ಕೂ ನಾವು ಒಂದ್ ರೂಪಾಯಿ ಕರ ಕಟ್ಟಬೇಡಿ, ಒಂದ್ ರೂಪಾಯಿ ಕರ. ಹನ್ನೆರಡು ಕಾಲು ಹನ್ನೆರಡು ಮುಕ್ಕಾಲ್ಗೆ ನಾವು ಹೋಯ್ತೀವಿ ಅಲ್ಲಿಗೆ. ಬರ್ದೆ ಹೋದ್ರೆ ಜವಾಬ್ದಾರಿ ಅವರೇ, ಸಿ ಅವರೇ, ಯುವ ಯುವರೇ.
ಕೀದೆ ಕೀದೆ.
ಏ ಎಲ್ರು ಬನ್ರಿ, ಈಚೆ ಬನ್ರಿ. ತಡಿ, ಏನೋ ಪಿ ಡಿ ಒ ಬಂದ್ರೆ ತಡಿ, ಪಿ ಡಿ ಒ ಒಬ್ಬ ವ್ಯಕ್ತಿ ಮೇಲೆ ಮಾತಾಡ್ಬೇಕು ಹೊರತು ರೈತ ಸಂಘದ ಬಗ್ಗೆ ಟಿವಿಲಿ ಹೇಳಿದ್ದಾರೆ, ರೈತ ಸಂಘ ಬಂದ್ಮೇಲೆ ಹಿಂಗಾಗಿದೆ, ಇಲ್ಲ ಇವ್ರು ಕ್ಷಮೆ ಕೇಳಬೇಕು, ಇಲ್ಲ ನಾವು ಕೇಸ್ ಹೋಗ್ಬೇಕು, ಇಲ್ಲ ನಾವು ಆಗ್ಬೇಕು, ನಾವು ರೋಡಲ್ಲೇ ಕೂತ್ಕೊಳ್ಳೋದು. ರೈತ ಸಂಘ ಬಂದ್ಮೇಲೆ ಏನ್ ಮಾಡಿದ್ವಿ? ಎಂಬತ್ತು ವರ್ಷದಲ್ಲಿ ರೈತ ಸಂಘ ಬಂದಿರೋದು, ಇವತ್ತೆಲ್ಲ ಬಂದಿರೋದು ರೈತ ಸಂಘ. ರೈತ ಸಂಘ ಬಂದ್ಮೇಲೆ ಏನಾಗಿದ್ದದು? ಇವರು ಮಾಹಿತಿ ಹಕ್ಕು ಯಾರ್ದು ಕೇಳೋದು ನಾವು? ಸರ್ಕಾರದ್ದು, ಸಾರ್ವಜನಿಕರದ್ದು ಮಾಹಿತಿ ಕೇಳೋದು. ಮಾಹಿತಿ ಇಲ್ಲ ಅಂತ ಕೊಡ್ಬೇಕು, ಕೊಡದೆ ಆಟ ಆಡ್ಕೊಂಡು ಮೇಲ್ಮನವಿ ಅಲ್ಲಿಗೆ ಇಲ್ಲಿಗೆ ಅಂತ ಯಾಕೆ ಹೋಗ್ಬೇಕು? ಒಂದು ಎಚ್ ಆರ್ ಎ ತಗೋತಾರೆ ಇವ್ರು. ಮತ್ತೆ ಊರೊಳಗೆ ಸಾರ್ವಜನಿಕರಿಗೆ ರಸ್ತೆ ಇಲ್ಲ, ಕುಡಿಯೋ ನೀರಿಲ್ಲ, ಯಾವೂ ಸರಿಯಾಗಿಲ್ಲ. ಇವ್ರು ಇರೋದು ಯಾತಕ್ಕೆ? ಅದಕ್ಕೆ ನಾವು ಭ್ರಷ್ಟ ಅಂತೀವಿ. ಭ್ರಷ್ಟ ಅನ್ಬಾರ್ದು ಸಂಬಳ ಕೊಟ್ಮೇಲೆ ನಾವು. ಆಗ ರೈತ ಸಂಘ ಸರಿ ಇಲ್ಲ ಅಂತ ಯಾಕ? ರಾಜು ಸರಿ ಇಲ್ಲ ಅಂತ ಹೇಳಿ ನಾವು ಒಪ್ಕೋತೀನಿ. ರಾಜು ಸರಿ ಇಲ್ಲ ನೋಡ್ರಿ ರೀ, ರಾಜು ಸರಿ ಇಲ್ಲ ಅಂತ ಹೇಳಿ ನಾವು ಒಪ್ಕೋತೀನಿ. ರೈತ ಸಂಘ ಸರಿ ಇಲ್ಲ ಅಂದ್ರೆ ನಾವು ಸರಿ ಇಲ್ವಾ? ನೀವು ರೈತ ಸಂಘದ ಬಗ್ಗೆ ಕ್ಷಮೆ ಕೇಳಿ, ರಾಜನ ಬಗ್ಗೆ ನಾನು ಹೇಳ್ತಾ ಇಲ್ಲ.
ನೋಡಿ, ನನ್ನ ಉದ್ದೇಶ ಇಷ್ಟಿತ್ತು, ನಿಮ್ಮ ರೈತ ಸಂಘದ ಸದಸ್ಯರಾದ ಬಸವರಾಜ್ ನನ್ನ ಮೇಲೆ ಇಲ್ಲದೆ ಇರ್ತಕ್ಕಂಥ ಆಪಾದನೆ ಮಾಡ್ತಾ ಇರೋ ಕಾರಣದಿಂದ ಅವ್ರ ಮೇಲೆ ಕೋಪದಿಂದ ಮಾತಾಡಿದ ಹೊರತು ನಿಮ್ಮ ಸಂಘ ರೈತ ಸಂಘಕ್ಕೂ ಸಂಘದ ಮೇಲೆ ನನ್ಗೆ ಯಾವುದೇ ರೀತಿಯ ಕೋಪ ಇಲ್ಲ, ಯಾವುದೇ ರೀತಿಯ ದ್ವೇಷ ಇಲ್ಲ. ನನ್ನ ಮಾತನ್ನ ಭರಾಟೆನಲ್ಲಿ ಇಂಡಿವಿಜುವಲ್ ಆಗಿ ರೈತ ಸಂಘದ ಸದಸ್ಯರಾದ ರಾಜು ಬಗ್ಗೆ ಮಾತಾಡೋಕೆ ಬದಲಾಗಿ ರೈತ ಸಂಘದ ಸಂಘ ಬಂದ ಮೇಲೆ ಅಂತ ಹೇಳ್ಬಿಟ್ಟಿದ್ದೀನಿ. ಅದರಿಂದ ನಾನು ತಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ.
ಅಷ್ಟೇ ಅಪ್ಪ, ಏನ್ ಕಿರೀಟ ನಮ್ಗೆ ಕಡೆ ಹೋಗ್ತಾ.
ಸರ್, ನಾನು ಪಿ ಡಿ ಒ ಸ್ವಲ್ಪ ಮಾತಾಡ್ಬೇಕು.
ಹಾ, ಹೇಳಿ ಹೇಳಿ ಮಾತಾಡಿ.
ನೋಡಿ ಸರ್, ನೀವೇ ಇದು ಎಷ್ಟು ವರ್ಷದಿಂದ ಕಂಪ್ಲೀಟ್ ಮಾಡ್ತಾ ಇದೀವಿ ಗ್ರಾಮ.